ಇದೇ ಜೂನ್ 20ರಿಂದ 22ರವರೆಗೂ ಬೆನ್ನು ಹುರಿ ಅಪಘಾತಕ್ಕೆ ಒಳಗಾದವರಿಗೆ ಉಚಿತ ಆರೋಗ್ಯ ತಪಾಸಣೆ ಅವಕಾಶ ಇದೆ ನೋಡಿ. ಹೌದು, ಸೇವಾ ಭಾರತಿ, ಸೇವಾಧಾಮ, ರಾಜೀವ್ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರ, Association of People with Disability ಸಹಯೋಗದಲ್ಲಿ ಜೂನ್ 20, 21 ಹಾಗೂ 22ರಂದು ಬೆನ್ನು ಹುರಿ ಅಪಘಾತಕ್ಕೆ ಒಳಗಾದವರಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ಗಾಲಿ ಕುರ್ಚಿ ಜಾಥಾ ಬೆಳ್ತಂಗಡಿಯ ಸೇವಾ ಭಾರತಿ ಸಂಸ್ಥೆಯ ವ್ಯವಸ್ಥಾಪಕ ಚಿರಂತ್, ಹಾಸನ ನಗರದ ರಾಜೀವ್ ಆಯುರ್ವೇದ ವೈದ್ಯಕೀಯ ವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದ ಆವರಣದಲ್ಲಿ 3 ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ PN ಶಿವಸ್ವಾಮಿಯವರು ಉದ್ಘಾಟನೆ ಮಾಡಲಿದ್ದಾರೆ. ಕನ್ಯಾಡಿಯ ಸೇವಾ ಭಾರತಿಯ ಕಾರ್ಯದರ್ಶಿ ಬಾಲಕೃಷ್ಣ ಅಧ್ಯಕ್ಷತೆ ವಹಿಸಲಿದ್ದಾರೆ. ರಾಜೀವ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ BS ರತ್ನ, ಹಿಮ್ಸ್ ನಿರ್ದೇಶಕ ಡಾಕ್ಟರ್ SV Santosh, ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಲೋಕೇಶ್, ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ KR ಅನುಪಮ ಸೇರಿದಂತೆ ಇತರ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ.
ಬಟ್ ಬೇರೆಲ್ಲ ಅಂಗವಿಕಲತೆಗಿಂತ ತುಂಬ ಸಿವಿಯರ್ ಆಗಿರ್ತಕ್ಕಂಥ ಅಂಗವಿಕಲತೆ ಇದು. ಇದು ಹುಟ್ಟಿದಾಗಿನಿಂದ ಬರೋದಿಲ್ಲ. ಇದು ಹೇಗೆ ಅಂತಂದರೆ, ಈ ಮರದಿಂದ, ಎತ್ತರವಾದ ಮರದಿಂದ ಬೀಳೋದ್ರಿಂದ ಮತ್ತು ಆಕ್ಸಿಡೆಂಟ್, ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಗಳಿಂದ ಬರುತ್ತೆ. ಮತ್ತು ಬಿಲ್ಡಿಂಗ್ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಜಾಸ್ತಿ ಬರುತ್ತೆ. ಪೇಂಟ್ರು ಮತ್ತು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕಾದ್ರೆ, ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಬಿದ್ದಾಗ, ಮೇಲಿಂದ ಬಿದ್ದಾಗ ಸೊಂಟಕ್ಕೆ ಏಟು ಬಿದ್ದು ಹಿಂದ್ಗಡೆ ಇರ್ತಕ್ಕಂಥ ಬೆನ್ನುಮೂಳೆ ಫ್ರ್ಯಾಕ್ಚರ್ ಆಗಿ ಅದರೊಳಗಡೆ ಇರ್ತಕ್ಕಂಥ ಸ್ಪೈನಲ್ ಕಾರ್ಡ್ ಏನು ನರ್ವ್ ಸಿಸ್ಟಮ್ ಇರುತ್ತೆ ಅದು ಡ್ಯಾಮೇಜ್ ಆಗಿಬಿಡುತ್ತೆ. ಆ ಡ್ಯಾಮೇಜ್ ಆದಮೇಲೆ ನಮಗೆ ಸೊಂಟದಿಂದ ಕೆಳಭಾಗ ಫುಲ್ ಸ್ವಾಧೀನ ಹೋಗ್ಬಿಡುತ್ತೆ. ನಮಗೆ ಸ್ವಾಧೀನ ಹೋದ್ಮೇಲೆ ಏನಾಗುತ್ತೆ ಅಂದರೆ, ನಮ್ಮ ದಿನನಿತ್ಯದ ಕೆಲಸಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನಮಗೆ ಒಬ್ಬರು ಸಹಾಯಕರು ಬೇಕಾಗ್ತಾರೆ ಮನೆಯಲ್ಲಿ ನಮಗೆ. ಮತ್ತು ಮೂತ್ರ ವಿಸರ್ಜನೆಗೆ ಮೂತ್ರ ನಮಗೆ ಕಂಟ್ರೋಲ್ ಇರೋದಿಲ್ಲ. ಸ್ಪೈನಲ್ ಕಾರ್ಡ್ ಇಂಜುರಿ ಆದರೆ ಮೂತ್ರ ಕಂಟ್ರೋಲ್ ಇರೋದಿಲ್ಲ, ಮೋಷನ್ ತುಂಬ ಪ್ರಾಬ್ಲಮ್ ಆಗುತ್ತೆ. ಇದಕ್ಕೆಲ್ಲ ನಮಗೆ ಪ್ರತಿಯೊಂದಕ್ಕೂ ಸಹ ತುಂಬ ಖರ್ಚು ಬರುತ್ತೆ ನಮಗೆ. ಸರ್ಕಾರ ನಮಗೆ ಇದ್ರ ಬಗ್ಗೆ ಹೆಚ್ಚಿನ ಗಮನ ತಗೋಬಿಟ್ಟು ನಮಗೆ ಮೆಡಿಕಲ್ ಕಿಟ್ಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡಬೇಕಾಗತ್ತೆ. ಪ್ರತಿಯೊಂದು ತಾಲೂಕಲ್ಲೂ ಸಹ ಪ್ರತಿಯೊಬ್ಬ ಸ್ಪೈನಲ್ ಕಾರ್ಡ್ ಇಂಜುರಿ ಆದಂತಹ ಪೇಷಂಟ್ಗೆ ಮೆಡಿಕಲ್ ಕಿಟ್ಗಳ ಅವಶ್ಯಕತೆ ಇರ್ತದೆ. ಮೆಡಿಕಲ್ ಕಿಟ್ಗಳನ್ನು ಕೊಡುವಂಥ ವ್ಯವಸ್ಥೆ ಮಾಡಬೇಕು ಸರ್ಕಾರದಿಂದ. ಈ ಯೋಜನೆ ತುಂಬ ಹಿಂದಿಂದನೇ ಜಾರಿಗೆ ಬಂದಿದೆ, ಆದರೂ ಸಹ ಎಲ್ಲ ಕರ್ನಾಟಕದ ಎಲ್ಲ ತಾಲೂಕಲ್ಲೂ ಸಹ ಈ ವ್ಯವಸ್ಥೆ ಇನ್ನೂ ಬಂದಿಲ್ಲ. ಹಾಗಾಗಿ ಇದರ ಒಂದು ವ್ಯವಸ್ಥೆನ ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊತೀನಿ. ಮತ್ತು ನಮಗೆ ಈ ಕೊಡ್ತಕ್ಕಂತಹ ಮಾಶಾಸನ ತುಂಬ ಕಡಿಮೆ ಆಗಿದೆ. 1400 ರೂಪಾಯಿ ಕೊಡ್ತಾ ಇದ್ದಾರೆ, ಅದು ಸಾಕಾಗ್ತಾ ಇಲ್ಲ. ಕನಿಷ್ಠ ಒಂದು 5,000 ರೂಪಾಯಿ ನಮಗೆ ಕೊಡಬೇಕು. ಮತ್ತು ನಮ್ಮನ್ನು ನೋಡ್ಕೊಳ್ತಕ್ಕಂಥವ್ರಿಗೂ ಅವ್ರಿಗೂ ಒಂದು 2,000 ರೂಪಾಯಿ ಗೌರವಧನವನ್ನು ಕೊಡಬೇಕು ಅಂತೇಳಿ ಈ ಸಮಯದಲ್ಲಿ ನಾನು ತಿಳಿಸ್ತೇನೆ. ಹಾಗೂ ನಮಗೆ ಈ ಕೊಡ್ತಕ್ಕಂತಹ ಈ ವೀಲ್ ಚೇರ್ಸ್ ಇರ್ಬೋದು, ನಮಗೆ ಸುಸಜ್ಜಿತವಾದಂಥ ವೀಲ್ ಚೇರ್ ಸರ್ಕಾರದಿಂದ ವಿತರಣೆ ಆಗ್ತಾ ಇಲ್ಲ. ಸ್ಪೈನಲ್ ಕಾರ್ಡ್ ಇಂಜುರಿ ಆದರಿಗೆ ಬೆಡ್ ಸೋರ್ ಆಗುತ್ತೆ ಸರ್. ತುಂಬ ಹೊತ್ತು ಕೂತ್ಕೊಂಡ್ರೆ ವೀಲ್ ಚೇರ್ ಮೇಲೆ ಇರ್ಬೋದು, ಬೆಡ್ ಮೇಲೆ ಇರ್ಬೋದು, ತುಂಬ ಹೊತ್ತು ಕೂತ್ಕೊಂಡ್ರೆ ಗಾಳಿ ಪ್ರೆಷರ್ ಸೋರ್ಸಸ್ ಆಗ್ಬಿಟ್ಟು ಗಾಯ ಆಗೋಂಥ ಚಾನ್ಸಸ್ ಇರುತ್ತೆ. ಆ ಗಾಯ ಆದರೆ ಮತ್ತೆ ವಾಸಿ ಮಾಡ್ಕೊಳ್ಳೋಕ್ಕಾಗಲ್ಲ. ನಾವು ನಿಂತ್ಕೊಂಡು ನಮಗೆ ನಡೆಯೋದಕ್ಕೆ ಶಕ್ತಿ ಇಲ್ಲದೆ ಇರೋದ್ರಿಂದ ನಾವು ಕೂತ್ಕೊಂಡೇ ಕಾಲ ಕಳಿಬೇಕು. ಹಾಗಾಗಿ ಆ ಜಾಗದಲ್ಲಿ ಗಾಯ ಆದರೆ ಅದನ್ನು ಮಾಯಿಸ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ಅದ್ರ ಬಗ್ಗೆ ನಮಗೆ ಪ್ರತಿಯೊಂದು ತಾಲೂಕಲ್ಲೂ ಸಹ ಈ ಗಾಯಕ್ಕೆ ಚಿಕಿತ್ಸೆ ಕೊಡ್ತಕ್ಕಂತಹ ಒಂದು ವ್ಯವಸ್ಥೆನ ಕಲ್ಪಿಸಬೇಕು. ಆಮೇಲೆ ಸ್ಪೈನಲ್ ಕಾರ್ಡ್ ಇಂಜುರಿ ಆದಮೇಲೆ ಈ ಏನು ರಿಹ್ಯಾಬ್ ತುಂಬ ಮುಖ್ಯ ಆಗಿರುತ್ತೆ ನಮಗೆ. ಅದೇ ಮೆಡಿಸನ್ ಇದ್ದಂಗೆ ನಾವು ಬೇರೆ ಏನು ಮೆಡಿಸನ್ ತಗೊಂಡವರು ಪರವಾಗಿಲ್ಲ, ರಿಹ್ಯಾಬಿಲಿಟೇಷನ್ ನಮಗೆ ತುಂಬ ಮುಖ್ಯ ಆಗಿರುತ್ತೆ. ಪ್ರತಿಯೊಂದು ತಾಲೂಕಲ್ಲೂ ಸಹ ನಮಗೆ ರಿಹ್ಯಾಬಿಲಿಟೇಷನ್ ಸೆಂಟರ್ಗಳನ್ನು ಸರ್ಕಾರದಿಂದ ವತಿಯಿಂದ ಓಪನ್ ಮಾಡಿ ಉಚಿತವಾಗಿ ನಮಗೆ ರಿಹ್ಯಾಬ್ನ ಕೊಡಿಸಿದ್ರೆ ತುಂಬ ಒಳ್ಳೆಯದು, ಹೆಚ್ಚಿನ ಒಂದು ಅನುಕೂಲ ಆಗುತ್ತೆ. ಈಗ ಏನಾಗಿದೆ ಅಂತಂದರೆ ಪ್ರೈವೇಟ್ NGOಗಳು ರಿಹ್ಯಾಬಿಲಿಟೇಷನ್ ಸೆಂಟರ್ಗಳನ್ನು ಮಾಡ್ಕೊಂಡಿದ್ದಾವೆ. ಬೆಂಗಳೂರಲ್ಲಿ ಒಂದಿದೆ, ಸೌತಡ್ಕದಲ್ಲೊಂದಿದೆ ಸೇವಾಧಾಮ, ಅದೇ ಈಗ ನಾವು ಬಂದಿದ್ದೇವಲ್ಲ ನಾವೇ, ಮತ್ತು ಇನ್ನೊಂದು ಮಾಗಡಿನಲ್ಲೊಂದಿದೆ, ಕೊಪ್ಪಳದಲ್ಲೊಂದಿದೆ, 4 ಕಡೆ ಇದೆ ಅಷ್ಟೇ. ನಮ್ಮ ಈ ಕರ್ನಾಟಕದ ರಾಜ್ಯದಿಂದ ಒಂದು ಪ್ರತಿಯೊಂದು ಜಿಲ್ಲೆನಲ್ಲೂ ಒಂದೊಂದು ರಿಹ್ಯಾಬ್ ಸೆಂಟರ್ನ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಸಹ ಅನುಕೂಲ ಆಗುತ್ತೆ. ಇಲ್ಲಿ ಒಂದು ನಮ್ಮ ಹಾಸನ ಜಿಲ್ಲೆಯಲ್ಲಿ ಕನಿಷ್ಠ ಅಂದರೆ ಒಂದು 200 ಜನ ಇದ್ದಾರೆ ಸ್ಪೈನಲ್ ಕಾರ್ಡ್ ಇಂಜುರಿ ಪೇಷಂಟ್ಸು. ಒಂದು ಕರ್ನಾಟಕದಲ್ಲಿ ಒಂದು 20,000, 20,000 ರಿಂದ 25,000 ಜನ ಇರ್ಬೋದು. ಪ್ರತಿಯೊಬ್ಬರು ಜೀವನನೂ ಸಹ ತುಂಬ ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ ಅವರು. ಅವ್ರ ಜೀವನನ ಸಂಪೂರ್ಣವಾಗಿ ವೀಲ್ಚೇರ್ ಮೇಲೆ ಕಳೆಯೋದ್ರಿಂದ ಸರ್ಕಾರ ಅವರಿಗೆ ಏನಾದರೂ ಒಂದು ಹೆಚ್ಚಿನ ಒಂದು ಅನುಕೂಲತೆಗಳನ್ನು ಮಾಡಿಕೊಡ್ಬೇಕು. ಆಮೇಲೆ ನಮಗೆ ಕೊಡ್ತಕ್ಕಂತಹ ಬೈಕ್ಗಳು ಏನು ಕೊಡ್ತಾ ಇದ್ದಾರೆ ಈಗ, ರೆಟ್ರೋಫಿಟೆಡ್ 3 ಚಕ್ರದ ನಮಗೆ ಚಕ್ರದ ಬೈಕನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಸರಿಯಾದ ರೀತಿಯಲ್ಲಿ ನಮಗೆ ಲೈಸೆನ್ಸ್ಗಳನ್ನು ಕೊಡ್ತಾ ಇಲ್ಲ, DL ಅನ್ನು ಕೊಡಲ್ಲ ನಮಗೆ. ಅದನ್ನು ಸರ್ಕಾರ ಅದ್ರ ಕಡೆ ಗಮನ ಹರಿಸ್ಬೇಕು.
ಸೊ ಇಂಥ ವ್ಯಕ್ತಿಗಳು ಮನೆಯಲ್ಲಿ ಮೂಲೆ ಗುಂಪು ಆಗಬಾರ್ದು, ಅವರು ಸಮಾಜಕ್ಕೆ ಸೇರ್ಪಡೆ ಆಗಬೇಕು ಅಂತ ಹೇಳ್ತೇವೆ ನಾವು. ಸೊ ಸಮಾಜ ಎಷ್ಟು ಅರ್ಹವಿದೆ, ಸೊ ನಾವು ಸಮಾನತೆ ಬಗ್ಗೆ ಮಾತಾಡ್ತೇವೆ, ರೈಟ್ ಆಫ್ ಈಕ್ವಾಲಿಟಿ ಅಂತೇಳಿ. ಸೊ ಸಮಾಜದಲ್ಲಿ ಎಲ್ಲಿ ಈಕ್ವಾಲಿಟಿ ಇದೆ, ದಿವ್ಯಾಂಗ ಸ್ನೇಹಿ ಶೌಚಾಲಯ ಇರ್ಬೋದು ಅಥವಾ ರ್ಯಾಂಪ್ ಎಲ್ಲಿದೆ ಅನ್ನೋ ಪ್ರಶ್ನೆಗಳಾಗ್ತದೆ. ಸೊ ಇದನ್ನೆಲ್ಲವನ್ನೂ ಕೂಡ ನಾವು ಬಗೆಹರಿಸಲಿಕ್ಕೆ ಆಸ್ ಎ NGO ಸರ್ಕಾರೇತರ ಸಂಸ್ಥೆಯಾಗಿ ಸಾಧ್ಯ ಇಲ್ಲ, ಅದಕ್ಕೆ ಸರ್ಕಾರಗಳ ಕೈಗೂ ಜೋಡಿಸಬೇಕು. ಸೊ ಆ ರೀತಿಯಲ್ಲಿ ಹಾಸನದಲ್ಲಿ ನಾವು ಇಂಟರ್ವೆನ್ಷನ್ ಅನ್ನು ಸ್ಟಾರ್ಟ್ ಮಾಡಿದಾಗ ಮೊತ್ತ ಮೊದಲನೇದಾಗಿ ಶಿಬಿರವನ್ನು ಯೋಜಿಸುವ. ಸೊ ಇಲ್ಲಿ ಒಟ್ಟು 28 ಮಂದಿ ಸ್ಪೈನಲ್ ಇಂಜುರಿಯನ್ನು ನಾವು ಗುರುತಿಸಿದ್ದೇವೆ ಈಗ. ಸೊ ಅವರಿಗೆ ಸಮುದಾಯ ಸೇವೆಯನ್ನು ನೀಡ್ತಾ ಇದ್ದೇವೆ. ಸೊ ಅವರಿಗೆ ಪುನಶ್ಚೇತನ ಕೊಡುವಂಥದ್ದು, ಬೆನ್ನುಹುರಿ ಅಪಘಾತಗಳ ದಿವ್ಯಾಂಗರಿಗೆ ಪುನಶ್ಚೇತನವನ್ನು ಕೊಡುವಂಥದ್ದು. ಸೊ ಅವರನ್ನು ಗುರುತಿಸುವಂಥದ್ದು, ಬೇಕಾದ ರಿಕ್ವೈರ್ಡ್ ವೀಲ್ ಚೇರ್ ಇರ್ಬೋದು ಅಥವಾ ವಾಕರ್ಗಳಿರ್ಬೋದು ಅಥವಾ ಬೇರೆ ಪರಿಕರಗಳು, ಏರ್ ಬೆಡ್, ವಾಟರ್ ಬೆಡ್ಗಳನ್ನು ಕೊಡುವಂಥದ್ದು, ಸಮುದಾಯದಲ್ಲಿ ಫಿಸಿಯೋಥೆರಪಿಯನ್ನು ಮಾಡಿಸುವಂಥದ್ದು, ಆಕ್ಯುಪೇಷನಲ್ ಥೆರಪಿಯನ್ನು ಮಾಡುವಂಥದ್ದು. ಸೊ ಅವರ ಜೀವನವನ್ನು ಉನ್ನತಿಗೊಳಿಸುವಂತಹ ಕಾರ್ಯವನ್ನು ಸೇವಾ ಭಾರತಿಯ ಮುಖಾಂತರ ನಾವು ಸೇವಾಧಾಮದಿಂದ ಮಾಡ್ತಾ ಇದ್ದೇವೆ. ಸೊ ಇನ್ನು ಕೇಂದ್ರಕ್ಕೆ ಬಂದಾಗ ದಾಖಲಾದ ವ್ಯಕ್ತಿಯನ್ನು ಯಾರನ್ನು ನಾವು ಗುರುತಿಸ್ತೇವೆ ಅವರನ್ನು ಕೇಂದ್ರಕ್ಕೆ ದಾಖಲಾತಿ ಮಾಡಿಕೊಂಡು 3 ತಿಂಗಳ ಕಾಲ ಅವರಿಗೆ ಫಿಸಿಯೋಥೆರಪಿ, ಆಕ್ಯುಪೇಷನಲ್ ಥೆರಪಿ, ನಿಂತು ನಡೆಯುವ ಅಭ್ಯಾಸವನ್ನು ಹೇಳ್ಕೊಡುವಂಥದ್ದು. ಇವರೇನೀಗ ಮೆನ್ಷನ್ ಮಾಡಿದ್ರು ಯುರಿನ್ ಅಥವಾ ಮೋಷನ್ಗಳು ಕಂಟ್ರೋಲ್ ಇಲ್ಲ, ಅದನ್ನು ಯಾವ ರೀತಿ ಪರ್ಯಾಯ ವಿಧಗಳಲ್ಲಿ ಮಾಡಬೇಕು ಅಂತ ಹೇಳಿಕೊಟ್ಟು ಅವರ ಜೀವನವನ್ನು ಉತ್ತಮವಾಗಿಸುವಲ್ಲಿ ಸೇವಾಧಾಮ ಕೆಲಸ ಮಾಡ್ತಾ ಇದೆ. ಸೊ ಇವೆಲ್ಲವನ್ನು ನಾವು ಪುನಶ್ಚೇತನ ಅಂತೇಳಿ ಕರಿತೇವೆ. ಸೊ ಇದರ ಮೊದಲನೇ ಹೆಜ್ಜೆಯಾಗಿ ಪ್ರಥಮ ಬಾರಿಗೆ ಹಾಸನದಲ್ಲಿ ಈ ಒಂದು ಶಿಬಿರವನ್ನು ಆಯೋಜಿಸಿಕೊಂಡಿದ್ದೇವೆ.
ಸೊ ಒಂದು 20ರಿಂದ 25 ಮಂದಿ ಬೆನ್ನುಹುರಿ ಅಪಘಾತಕ್ಕೊಳಗಾದ ದಿವ್ಯಾಂಗರು ಸೇರುವಂತಹ ಯೋಚನೆಯನ್ನು ಮಾಡಿದ್ದೇವೆ. ಸೊ ಇದಕ್ಕೆ ರಾಜೀವ್ ಆಯುರ್ವೇದಿಕ್ ಇನ್ಸ್ಟಿಟ್ಯೂಟ್ನವರು ಉಚಿತವಾಗಿ ಸೇವೆಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಹಾಗೆ ಅಸೋಸಿಯೇಷನ್ ಆಫ್ ಪೀಪಲ್ ಡಿಸೆಬಿಲಿಟಿ ಕೂಡ ನಮ್ಮ ಜೊತೆ ಕೈ ಜೋಡಿಸಿದೆ. ಸೊ ಇಲ್ಲಿವರೆಗೆ ಸುಮಾರು ನಾವು 6 ಜಿಲ್ಲೆಗಳಲ್ಲಿ ಈ ಸೇವೆಯನ್ನು ಮಾಡ್ತಾ ಬಂದಿದ್ದೇವೆ. ಸುಮಾರು 654 ಮಂದಿ ಐಡೆಂಟಿಫಿಕೇಶನ್ ನಾವು ಮಾಡಿದ್ದೇವೆ. ಸೊ ಕೇಂದ್ರಕ್ಕೆ ಕರ್ಕೊಂಡೋಗಿ 202 ಮಂದಿಯನ್ನು ಪುನಶ್ಚೇತನ ಪಡ್ಕೊಂಡು ಅವರು ಉತ್ತಮ ಜೀವನ ನಡೆಸುವಲ್ಲಿ ಸಾಧ್ಯತೆ ಆಗಿದೆ. ಸೊ ಒಟ್ಟು 6 ಜಿಲ್ಲೆಗಳಲ್ಲಿ ಇಲ್ಲಿವರೆಗೆ ಸುಮಾರು 500ಕ್ಕೂ ಹೆಚ್ಚು ಏಡ್ಸ್ ಆ್ಯಂಡ್ ಅಪ್ಲಯನ್ಸಸ್ ಅನ್ನು ವಿತರಿಸಿದ್ದೇವೆ. ಅವರಿಗೆ ಬೇಕಾದಂತಹ ಸೆಲ್ಫ್ ಕೇರ್ ಕಿಟ್ ಇರ್ಬೋದು, ಮೆಡಿಕಲ್.